ಬನ್ನಿ ಫ್ರೆಂಡ್ಸ್, ಕೆಲಸಕ್ಕೆ ಸೇರೋಣ. ಹೆಣ್ಮಕ್ಳು ದುಡಿಯೋಣ, ಸಂಪಾದನೆ ಮಾಡೋಣ. ಕೆಲಸ ಖಾಲಿ ಇದೆ, ಬನ್ನಿ ಫ್ರೆಂಡ್ಸ್.
ನನ್ನೆಲ್ಲ ಶಾಹಿ ಸಹೋದ್ಯೋಗಿಗಳಿಗೆ ಶುಭ ಸುದ್ದಿ. ನಿಮಗಾಗಿ ಶಾಹಿ, ನಮಗಾಗಿ ಶಾಹಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಒಟ್ಟಾಗಿ ಸೇರೋಣ, ಶಾಹಿಯೊಂದಿಗೆ ಮುನ್ನಡೆಯೋಣ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಸಂತೋಷ್ ಕುಮಾರ್, ಆಪರೇಷನ್ H unit 25. ಈಗ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನಿಮ್ಮೆಲ್ಲರನ್ನು ನೀವು ಬರ್ತಾ ಇದ್ರ, ಮತ್ತೆ ನಿಮ್ಮ ಜೊತೆ ಇನ್ನೊಬ್ಬರನ್ನು ಕರ್ತನ್ನಿ. Each one catch one.
ಎಲ್ರಿಗೂ ನಮಸ್ಕಾರ. ಶಾಹಿಗೆ ಸೇರಿ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಿ.
ಶಾಹಿಯಾನ, ಶಾಹಿಯಾನ, ಶಾಹಿ ಜೊತೆ ನನ್ನ ಪಯಣ. ಶಾಹಿಯಾನ, ಶಾಹಿಯಾನ, ಶಾಹಿ ಜೊತೆ ನಮ್ಮ ಪಯಣ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಿಲ್ ಮಾತಾಡೋದು. ನೀವು ಬನ್ನಿ ಶಾಹಿಗೆ, ನಿಮ್ಮವರನ್ನು ಕರೆತನ್ನಿ. ನಮಸ್ಕಾರ.
Each one catch one.
ನೀವು ಬನ್ನಿ, ನಿಮ್ಮ ಜೊತೆಗೆ ಮತ್ತೊಬ್ಬರನ್ನು ಕರೆತನ್ನಿ. ನಮ್ಮ ಮತ್ತು ಶಾಹಿ ಕಂಪನಿಯ ಏಳಿಗೆಗಾಗಿ ಜೊತೆ ಜೊತೆಯಾಗಿ ನಿರಂತರವಾಗಿ ಸಾಗೋಣ. Each one catch one.
Each one catch one. Each one catch one. Each one catch one. Each one catch one. Each one catch one.
ನಮಸ್ಕಾರ. ಶಾಹಿಗೆ ನಾವೊಬ್ಬರು, ನಮ್ಮಿಂದ ಶಾಹಿಗೊಬ್ಬರು. Each one catch one challenge ನ ನಾನು ತಗೊಂಡಿದ್ದೀನಿ, ನೀವು ತಗೋತೀರಾ ಅಲ್ವಾ? ಬನ್ನಿ, ಜೊತೆಯಾಗಿ ಸೇರೋಣ, ಒಟ್ಟಾಗಿ ಬೆಳೆಯೋಣ. ನಮಸ್ಕಾರ.
Mysuru Metagalli Ring Road, Metagalli Industrial Area, factory ಇರೋ ಜಾಗ.